ಹಾಕಿ ಕಾಂತಣ, ಹಾಕಿ ಕಾಂತಣ, ಹಾಕಿ ಕಾಂತಣ.
ಬಾಬಾ ಜನ ಈ ಕಡೆ ಬಾರ ಸಿದ್ಧ, ಈ ಕಡೆ ಬಾರ.
ಬಾ ಮಂಜಣ್ಣ.
ಓಕೆ.
ಎಂ.ಕೆ. ನಾಗರಾಜ್ ಅವರು ಈ ದಿನ ಅಧ್ಯಕ್ಷ, ನೆಲಮಂಗಲ ಪ್ಲಾನಿಂಗ್ ಅಥಾರಿಟಿಗೆ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಶುಭ ಕೋರಲು ಬಂದಿದ್ದೀನಿ. ಈ ಹಿಂದೆ ನಾನು ಅದೇ ಪ್ಲಾನಿಂಗ್ ಅಥಾರಿಟಿಗೆ ಸದಸ್ಯ ಆಗಿದ್ದೆ. ಅದರಿಂದ ನನಗೂ ತುಂಬ ಸಂತೋಷ ಆಗಿದೆ. ಯಾಕೆಂದರೆ ಅವರು ನನ್ನ ಸ್ನೇಹಿತರು, ಅವ್ರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ಅವರು ಹಿಂದೆ ಬೂದಾಳು ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ರು, ಅನುಭವ ಇದೆ. ಇದನ್ನ ಪ್ಲಾನಿಂಗ್ ಅಥಾರಿಟಿ ಇಂದ ಅವ್ರಿಗೂ ಹೆಚ್ಚಿನ ಅನುಭವ ಬಂದು ಉತ್ತಮ ರೀತಿಯಲ್ಲಿ ಸೇವೆ ಮಾಡಲು ಉತ್ಸಾಹದಲ್ಲಿದ್ದರಿಂದ
ಸರ್, ಎಲ್ಲೋ ಒಂದ್ ಕಡೆ
ಏನಿಲ್ಲ, ಅವರು ಅಷ್ಟೇ ಒಳ್ಳೆ ಇದು ಅನುಭವ ಐತೆ. ಅದರಿಂದ ಅವರು ಆಡಳಿತ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಶಾಸಕರ ಪಾತ್ರ ಹೇಗಿರುತ್ತೆ ಸರ್?
ಅದು ಶಾಸಕರು ಅವರ ಮೇಲೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಾರೆ. ಅದೇ ರೀತಿ ಅದನ್ನ ಉಳಿಸ್ಕೊಂಡು ಹೋಗ್ಲಿ, ಅದೇ ರೀತಿ ಸಂಘಟನೆ ಮಾಡಲಿ. ಕಾಂಗ್ರೆಸ್ ಪಕ್ಷ ಮುಂದಿನ ಇದರೊಳಗೆ ಅಧಿಕಾರಕ್ಕೆ ಬರಲಿಕ್ಕೆ ಸಹಕಾರ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
Okay sir.
ಕುಳಿಲಿ.
ಇದೇ ತಾಣ, ಇದೇ ತಾಣ, ಒಂಚೂರು ಬರೋಣ.
ಓಕೆ.
ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಜಿದ್ದಾಜಿದ್ದಿ ನಡೀತಾ ಇರಲಿಲ್ಲ. ಜನ ಅನ್ಕಂತ ಇರ್ಬೋದು, ನಮ್ಮ ಶಾಸಕರು ಏನು ಜನಪ್ರಿಯ ಶಾಸಕರು, ನೆಲಮಂಗಲ ತಾಲೂಕಿನ ಅಭಿವೃದ್ಧಿ ಅಧಿಕಾರರು ಅಂತ ಏನು ಹೇಳ್ತೀವಿ, ನಮ್ಮ ಶಾಸಕರು ಯಾರನ್ನ ಗುರುತಿಸ್ತಾರೆ, ಯಾರನ್ನ ಇದು ಮಾಡ್ತಾರೆ, ಅವರೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ತಾಲೂಕಿನ ಎಲ್ಲ ಮುಖಂಡರು ಒಪ್ಪಿ ನಾವು ಒಮ್ಮತದಿಂದ ನಾವು ಅಧ್ಯಕ್ಷರನ್ನಾಗಿದ್ದೀವಿ. ನನಗೆ ತುಂಬ ಸಂತೋಷ ಆಗುತ್ತದೆ. ನಮ್ಮ ಶಾಸಕರು 1150 ಕೋಟಿಯಿಂದ 200 ಕೋಟಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಅವ್ರೇನು ಗುರಿ ಇಟ್ಕೊಂಡಿದ್ರು, ಯೋಜನಾ ಪ್ರಾಧಿಕಾರದಿಂದ ನಾವು ಅಷ್ಟೇ ಗುರಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡೋಣ ಅಂತ ಬಂದಿದ್ದೀವಿ. ಯಾಕೆಂದ್ರೆ ನನಗೂ ಸಹ ಅನುಭವ ಇದೆ. ಗ್ರಾಮ ಪಂಚಾಯತಿಲಿ 5 ವರ್ಷ ಕೆಲಸ ಮಾಡಿದ್ದೀನಿ. ಒಕ್ಕಲಿಗರ ಸಂಘದಲ್ಲಿ 4 ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಗುರಿ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಇದನ್ನು ತಗೊಂಡೋಗ್ಬೇಕು ಅನ್ನೋದೇ ನನ್ನ ಗುರಿ. ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲೆಲ್ಲ ಒಳ್ಳೆ ಕೆಲಸ ಮಾಡ್ತೀವಿ. ಯೋಜನಾ ಪ್ರಾಧಿಕಾರದಲ್ಲೂ ಒಳ್ಳೆ ಕೆಲಸ ಮಾಡ್ಕೊಂಬರೋಣ. ಹಿಂದಿನ ನಾರಾಯಣಗೌಡರು ಸಹ ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊಂಬಂದವ್ರೆ, ನಮ್ಮ ವಾಸಣ್ಣ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಬಂದವ್ರೆ. ನಾವು ಒಗ್ಗಟ್ಟಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇದು ಮಾಡೋಣ. ಸರ್ಕಾರ ನನಗೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಮಾಡಿದ್ದಾರೆ. ನಮ್ಮ DK Shivakumar ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಮತ್ತೆ ನಮ್ಮ MLC ರವಿಯಣ್ಣವ್ರು ಇರ್ಬೋದು, ನಮ್ಮ ಕಾಂತಣ್ಣವ್ರು ಇರ್ಬೋದು, ನಮಗೆಲ್ಲ ಒಮ್ಮತದಿಂದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಮಾಡಿದ್ದಾರೆ. ನಾವು ಖಂಡಿತವಾಗ್ಲೂ ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ನನ್ನ ಆಸೆ ಇದೆ. ಒಳ್ಳೆ ಕೆಲಸ ಮಾಡೋಣ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈಗೇನು ನಮ್ಮ CR ಗೌಡರು ಆದಿಯಲ್ಲಿ ಹಿಂದೆ ಅವರು ಸಹ 150 ಮೀಟರ್ ಇದ್ದಿದ್ದ 250 ಮೀಟರ್ ಮಾಡೋರೆ. ನನ್ನ ಆಸೆನೂ 500 ಮೀಟರ್ ಮಾಡಬೇಕು. ಎಲ್ಲ ಹಳ್ಳಿಗಳಿಗೆ ಮನೆಗಳಿಗೆ ಕನ್ವರ್ಷನ್ ಆದರೆ ಲೋನ್ಗಳು ಸಿಗ್ತವೆ, ಅನುಕೂಲ ಆಗುತ್ತೆ ಅನ್ನೋದು ನನ್ನ ಆಸೆ ಇದೆ. ನಾನು ತುಮಕೂರು ರಸ್ತೆಯಿಂದನೂ ಸರ್ಕಾರ ಇದೆ, ನಮ್ಮ MLA ಇದೆ, ಎರಡು ಕಡೆ ಕಮರ್ಷಿಯಲ್ ಝೋನ್ ಮಾಡಿಸಿ ಅಪಾರ್ಟ್ಮೆಂಟ್ಸ್ಗಳು, ಫ್ಯಾಕ್ಟ್ರಿಗಳು ಬರುವಂಥ ಕೆಲಸ ಮಾಡಬೇಕು. ನಮ್ಮ ಶಾಸಕರ ಹತ್ರ ಅಧಿಕಾರಿಗಳ ಹತ್ರ ಎಲ್ಲ ಚರ್ಚೆ ಮಾಡ್ತೀನಿ, ಮೀಟಿಂಗ್ ತಗೊಂಡು ಒಂದು ಒಳ್ಳೆ ಕೆಲಸ ಮಾಡೋದಂತ ನನ್ನ ಆಸೆ.
ಸರ್, ಕಾಂಗ್ರೆಸ್
ನಮ್ಮ ಕಾಂತಣ್ಣನ BML ಆಶೀರ್ವಾದದಿಂದ ಹಿಂದಿನಿಂದನೂ ನಮ್ಮ ನೆಲಮಂಗಲ ತಾಲೂಕು ನಡ್ಕೊಂಬಂದಿದೆ. ಅವ್ರು ಯಾವ ಥರ ಹೇಳಿದ್ರು ಅದೇ ಮಾರ್ಗದರ್ಶನದಲ್ಲಿ ಎನ್ ಶ್ರೀನಿವಾಸ್ ಅವರು ಗೆದ್ದಿದ್ದಾರೆ. ನಮ್ಮ ಕಾಂತಣ್ಣಗೂ ನಮಗೂ ಯಾರಿಗೂ ಆಗಲಿ ಭಿನ್ನಾಭಿಪ್ರಾಯ ಇಲ್ಲ. ನಾವೆಲ್ಲ ಚೆನ್ನಾಗಿದ್ದೀವಿ. ಅವ್ರ ಆಶೀರ್ವಾದ ಇದೆ, ನಮ್ಮ BML ಅವರ ಆಶೀರ್ವಾದ ಇದೆ. ಅದೇ ಪ್ರಕಾರ ನೆಲಮಂಗಲ ನಡ್ಕೊಂಡು ಹೋಗ್ತಾ ಇದೆ, ಚೆನ್ನಾಗಿದ್ದೀವಿ.
ಯಾಕೆ ಪ್ರೋಗ್ರಾಮ್?
ಬರೋಕ್ಕಾಗೋದಿಲ್ಲ. ಅವರು ತುರುವೇಕೆರೆ ನೋಡ್ಕೊಂತ ಇದ್ದಾರೆ. ಅವರು ತುರುವೇಕೆರೆ ಇನ್ನೇನು ಪ್ರೋಗ್ರಾಮ್ ಬರಬೇಕು, ಅವ್ರು ಬರ್ತಾರೆ. ಚೆನ್ನಾಗಿದ್ದೀವಿ ನಾವು. ಇವತ್ತು ನಮ್ಮ ಜನಾಂಗದಲ್ಲಿ ಇವತ್ತು ನೆಲಮಂಗಲ ತಾಲೂಕಲ್ಲಿ ಒಕ್ಕಲಿಗರಲ್ಲಿ 70,000 ಜನ ಇದ್ದಾರೆ. ನಮ್ಮ ಶಾಸಕರು ಹಿಂದಿನ ನಾರಾಯಣಗೌಡರು ಒಕ್ಕಲಿಗರ ಸಂಘ ಒಕ್ಕಲಿಗರಿಗೆ ಕೊಟ್ಟಿದ್ದಾರೆ. ಈಗೂ ನಾನು ಸಹ ಒಕ್ಕಲಿಗರ ಗೌಡರಿಗೆ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಕೊಡ್ತಾರೆ. ಅವ್ರಿಗೂ ಕೊಡಲ್ಲ ಅಂತ ಏನಿಲ್ಲ ಅಂತ ಹೇಳಲ್ಲ ನಮ್ಮ ಶಾಸಕರು. ಯಾರ್ಯಾರು ಕೆಲಸ ಮಾಡಿದ್ದಾರೆ, ಅನುಕೂಲವಾಗಿ ಯಾರು ಇದು ಮಾಡಿದ್ದಾರೆ, ಅವ್ರಿಗೂ ಅನುಕೂಲವಾಗಿ ಯಾವ್ಯಾವ ಟೈಮಲ್ಲಿ ಕೊಡ್ತಾರೆ. ಆ ಟೈಮ್ ಬಂದಾಗ ಅವ್ರಿಗೂ ಸಹ ಕೊಡ್ತಾರೆ.
ಯಾಕಂದ್ರೆ
ನಾಲ್ಕು ಅಧ್ಯಕ್ಷರಿಗೂ ಮಾಡ್ತಾರೆ, ಅವ್ರಿಗೂ ಮಾಡ್ತಾರೆ. ನಮ್ಮ ಬಾಬಣ್ಣನಿಗೆ ಏನೇನು ಮಾತು ಕೊಟ್ಟಿದ್ದಾರೋ ಅವ್ರಿಗೆಲ್ಲರಿಗೂ ಮಾಡ್ತಾರೆ. ಆ ಥರ ನಮ್ಮ ಶಾಸಕರು ಯಾವುದೇ ಆಗಲಿ ಆಮೇಷ ಕೊಟ್ಟು ಅವ್ರು ಮಾಡಬೇಕು ಇವ್ರು ಮಾಡಬೇಕು, ಹಿಂದಿನ MLA ಥರ ನಮ್ಮ ಶಾಸಕರು ಯಾವುದೇ ಇದನ್ನ ಆಮೇಷ ಕಡಿಯಾಗಿ ಮಾಡುವಂಥವ್ರಲ್ಲ. ಯಾರು ಕೆಲಸ ಮಾಡಿದ್ದಾರೆ, ಯಾರು ಇದು ಮಾಡಿದಾರೆ, ಪ್ರಾಮಾಣಿಕವಾಗಿ ಎಲ್ಲರಿಗೂ ಸಿಗಬೇಕು ಅನ್ನೋದು ಮಾಡ್ತಾ ಇದ್ದಾರೆ. ಈಗ ನೋಡಿ, ನಮ್ಮ ಹಿಂದಿನ ನಾರಾಯಣಗೌಡರಿಗೆ ನಮ್ಮ ವಾಸಣ್ಣನ ಇವ್ರನ್ನೆಲ್ಲ ಬಾಬಣ್ಣನ ಎಲ್ಲ ಡೈರೆಕ್ಟರ್ ಮಾಡಿದ್ರು. ಈಗ ನೋಡು, ನಮ್ಮ ಅಪ್ಪಾಜಿಗೌಡರನ್ನ ಮಾಡವ್ರೆ, ನಮ್ಮ ಬಿಲ್ಮಂಗ್ಲ ವೆಂಕಟೇಶ್ ಅಣ್ಣನ್ ಮಾಡವ್ರೆ, ನಮ್ಮ ಪ್ರಕಾಶ್ ಅಣ್ಣನ್ ಮಾಡಿದ್ದಾರೆ. ಹಂಗೆ ಒಂದೊಂದು ವರ್ಷ ಆರಾರು ತಿಂಗಳಿಗೆ ಚೇಂಜ್ ಮಾಡ್ಕೊಂಡು ಎಲ್ಲರಿಗೂ ಅನುಕೂಲ ಮಾಡೇ ಮಾಡ್ತಾರೆ. ಇಡೀ ತಾಲೂಕಿಗೆ ಒಳ್ಳೆ ಕೆಲಸ ಮಾಡುವಂತ ನಮ್ಗೆ MLA ಸಿಕ್ಕಿದ್ದಾರೆ. ಅವ್ರಿಗೆ ಯಾಕೆಂದ್ರೆ ಇಡೀ ತಾಲೂಕಿನ ಅಭಿವೃದ್ಧಿ ಕಡೆ ಗಮನ ಕೊಡ್ತಾವ್ರೆ, ಹಗಲು ರಾತ್ರಿ ಕೆಲಸ ಮಾಡ್ತಾವ್ರೆ. ಅವ್ರ ಜೊತೆ ಕೈ ಜೋಡಿಸಿ ನಾವೆಲ್ಲ ಒಳ್ಳೆ ಕೆಲಸ ಮಾಡ್ತೀವಿ.
ಸರ್, ನಾಗರಾಜ್.